PAVAGADA taluk Nidagal ಹೋಬಳಿ ಸಿಕೆಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹರಿಹರಪುರ ಗ್ರಾಮದ ದೊಡ್ಡಣ್ಣ ಎಂಬುವರಿಗೆ ಸೇರಿದ್ದ ಗುಡಿಸಲಿಗೆ ಆಕಸ್ಮಿಕವಾಗಿ ಬೆಂಕಿ ಬಿದ್ದು ಗುಡಿಸಲಿನೊಳಗಿದ್ದ ದಿನಸಿ, ಬಟ್ಟೆ, ಹಣ ಸಂಪೂರ್ಣ ಸುಟ್ಟು ಭಸ್ಮವಾಗಿದೆ. ಇನ್ನು ಸ್ಥಳೀಯರು ಅಗ್ನಿಶಾಮಕ ದಳ ಮತ್ತು ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ದು, ನಿನ್ನೆ ರಜಾ ದಿನವಾದ ಕಾರಣ ಕೆಲವು ಅಧಿಕಾರಿಗಳು ಸಮಯಕ್ಕೆ ಸ್ಪಂದಿಸದೇ ಇರುವುದು ಸ್ಥಳೀಯರ ಆಕ್ರೋಶಕ್ಕೆ ಕಾರಣವಾಗಿದೆ.
PDO ಈಗ ಏನು ಕ್ರಿಸ್ಮಸ್ ಪ್ರಯುಕ್ತ ರಜೆ ಇದೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ.
ಕ್ರಿಸ್ಮಸ್ ಪ್ರಯುಕ್ತ ರಜೆ.
ಆಮೇಲೆ ಬಿಲ್ ಕಲೆಕ್ಟ್ರಿಗೆ ಫೋನ್ ಮಾಡಿದ್ವಿ, ಅವರು ಕೂಡ ರಜೆ ಇದ್ದಾರೆ, ನನಗೆ ಹುಷಾರಿಲ್ಲ, ನಾನು ಹಾಸ್ಪಿಟ್ಲಲ್ಲಿ ಇದ್ದೀನಿ ಅಂತ ಹೇಳ್ತಿದ್ದಾರೆ. ಅಧ್ಯಕ್ಷರು ಯಾವುದೋ ಊರಿಗೆ ಹೋಗಿದ್ದಾರೆ. ಇವ್ರು ಯಾರೂ ಇಲಾಖೆ ಕಡೆಯಿಂದ ಯಾರೂ ಬಂದಿಲ್ಲ. ಸೊ ಏನೇನು ದಾಖಲಾತಿ ಬೇಕೋ ಆ ಎಲ್ಲ ದಾಖಲಾತಿನೂ ವಿಡಿಯೋ ಸಮೇತ, ಫೋಟೋ ಸಮೇತ, ಇದ್ರದ್ದು ಏನೇನು ಸಂಬಂಧಪಟ್ಟಿದ್ದು ಎಲ್ಲನೂ ನಾವು ನಿಮಗೆ ತಲುಪ್ಸೋಕೆ ನಾವು ರೆಡಿ ಇದ್ದೀವಿ.
ಇನ್ನು ಸುಟ್ಟು ಭಸ್ಮವಾದ ಗುಡಿಸಲಿನಲ್ಲಿ ಒಟ್ಟು 9 ಜನ ವಾಸವಿದ್ದು, ಈಗ ಅವರಿಗೆ ತೊಡಲು ಬಟ್ಟೆ ಇಲ್ಲ, ತಿನ್ನಲು ದವಸವಿಲ್ಲದಂತಾಗಿದೆ. ಇನ್ನು ನೊಂದ ಕುಟುಂಬಕ್ಕೆ ಈಗ ತಾತ್ಕಾಲಿಕ ಆಶ್ರಯಕ್ಕೂ ಪರದಾಡುತ್ತಿದ್ದಾರೆ. ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಮೇಲಾಧಿಕಾರಿಗಳು ಪರಿಶೀಲನೆ ನಡೆಸಿ ಪರಿಹಾರ ಒದಗಿಸುವಂತೆ ಸ್ಥಳೀಯರು ಮನವಿ ಮಾಡಿದ್ದಾರೆ.
ನಮ್ಮೂರು ಬಂದ್ಬಿಟ್ಟು ಹರಿಹರಪುರ. ನನಗೆ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನಮ್ಮ ಹತ್ರ ನಮ್ಮ ತಾಯಿ ಇಲ್ಲ. ನಮ್ಮ ಅಜ್ಜಿ ನಮ್ಮ ತಾತ ಇಷ್ಟು ದಿನ ನಾನು ಕಷ್ಟಪಟ್ಟು ಕೂಲಿ ಮಾಡಿ ಒಬ್ಬರು ಹೊಲ್ದಲ್ಲಿ ಹೋಗಿ ಕೆಲಸ ಮಾಡಿ ಇವತ್ತು ನನ್ನ ಅವ್ರು ಇಷ್ಟು ಮಟ್ಟಿಗೆ ನನ್ನ ಬೆಳೆಸಿದ್ದಾರೆ. ಆದರೂ ಅದ್ರ ತಕ್ಕಂತೆಯೇ ನಾನು ಇಷ್ಟು ವರ್ಷ ಓದಿ ಕಷ್ಟಪಟ್ಟು ಡಿಗ್ರಿ ಲೆವೆಲ್ ಬಂದಿದ್ದೀನಿ. ಇವತ್ತು ನಮ್ಮ ಈ ಥರ ಗುಡ್ಲು ಸುಟ್ಟೋಗಿರೋದ್ರಿಂದ ನನ್ನ ಓದಿರೋದು ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು, ನಮ್ಮ ಅಜ್ಜಿದು ರೇಷನ್ ಕಾರ್ಡು, ಆಧಾರ್ ಕಾರ್ಡು ಪ್ರತಿಯೊಂದೂ ನಾವೆಲ್ಲ ಕಳ್ಕೊಂಡಿದ್ದೀವಿ. ಇವತ್ತು ನಮ್ಮ ಅಜ್ಜಿ ನಮ್ಮ ತಾತ ಯುಗಾದಿಗೆ ನಾನು ಮದುವೆ ಮಾಡಬೇಕು ಅಂತಂದು ಹೇಳ್ಬಿಟ್ಟು ಅವರು ಯಾರ ಹತ್ರ ಇಸ್ಕೊಬಂದಿದ್ರೋ ಎಷ್ಟು ಇಸ್ಕೊಬಂದಿದ್ರೋ ನನಗೆ ಗೊತ್ತಿಲ್ಲ. ಫಸ್ಟ್ ನಮ್ಮ ತಾತ ಬಂದುಬಿಟ್ಟು ನನ್ನ ಹತ್ರ ನೀನು ಮದುವೆ ಮಾಡಬೇಕಮ್ಮ ಅಂತ ಹೇಳ್ತು. ನಾನು ಅವಾಗ ಏನೋ ತಾತ ನಿಮ್ಮ ಇಷ್ಟ ಅಂತಂದು ಹೇಳಿದ್ಕೆ ಯಾರ ಹತ್ರನೋ 50,000 ರೂಪಾಯಿ ದುಡ್ಡು ಇಸ್ಕೊಬಂದು ಕೊಡ್ತು. ನಾನು ಅದನ್ನು ಮೊನ್ನೆ ತಾನೇ ಇನ್ನು 15 ದಿನ ಆಗಿತ್ತು ಆ ಬೀರುವ ತಂದು, ಆ ಬೀರುದಕ್ಕೆ ನಮ್ಮ ತಾತ ದುಡ್ಡು ತಗೊಂಬಂದು ಕೊಡ್ತು ನನ್ನ ಕೈಲಿ. ನಾನೇನು ಮಾಡಿದೆ, ಅದನ್ನು ಎಷ್ಟೈತೆ ಅಂತ ಎಣ್ಸಿ 50,000 ರೂಪಾಯಿ ಕರೆಕ್ಟಾಗಿತ್ತು. ಅದನ್ನು ತಗೊಂಡೋಗಿ ಬೀರುದಕ್ಕೆ ಇಕ್ಕಿ ಬೀಗ ಹಾಕಿ ನಮ್ಮ ತಾತನ ಕೈಗೆ ಬೀಗ ಕೊಟ್ಟೆ. ನಮ್ಮ ತಾತರು ಮದುವೆ ಮಾಡ್ಬೇಕಂತ ಫಿಕ್ಸ್ ಆಗಿದ್ದರು. ಹಾಗಾಗಿ ಮದುವೆ ಮಾಡ್ಬೇಕಂತ ಅಂದಿದ್ದಕ್ಕೆ ಒಡವೆ ತಗೊಬಂದಿದ್ರು. ಅದು ಕಿವಿಗೆ ವಾಲೆ ಜುಮ್ಕೆ ಮತ್ತು ಮೂಗ್ನತ್ತು ಮತ್ತು ಹಿಂಗೆ ರಿವರ್ ಚೈನ ಅಂಥವೆಲ್ಲ ಒಟ್ಟು 1 ಲಕ್ಷ ರೂಪಾಯಿ ಅಂತ ಅಷ್ಟು ಒಡವೆ ತಗೊಂಬಂದು ಕೊಟ್ಟಿದ್ದರು. ಇವತ್ತು ಅದನ್ನು ಕಳ್ಕೊಂಡಿದ್ದೀವಿ. ಇವಾಗ ನನಗೆ ಓದೋಕೆ ಬೇಕಾಗಿರೋ ಬುಕ್ಕುಗಳು, ID card ಆಗಿರ್ಬೋದು, ರೇಷನ್ ಕಾರ್ಡ್ ಆಗಿರ್ಬೋದು, ಎಲ್ಲನೂ ಕಳ್ಕೊಂಡಿದ್ದೀವಿ.
ಏನೇನು ಇಲ್ಲ ಒಂದು.
ಭಾಗ್ಯಲಕ್ಷ್ಮಿ ಮೇನ್ ಮುಖ್ಯವಾಗಿ ಹೇಳ್ಬೇಕಂದ್ರೆ ನನ್ನ ಭಾಗ್ಯಲಕ್ಷ್ಮಿ ಬಾಂಡ್ ಇತ್ತು, ಇವತ್ತು ಅದನ್ನು ಇಲ್ಲ ಅಂತ ನಾನು ಕಳ್ಕೊಂಡು ಅನುಭವಿಸ್ತಾ ಇದ್ದೀವಿ ಸರ್. ಏನು ಮಾಡ್ತೀರೋ ಗೊತ್ತಿಲ್ಲ, ಇದಕ್ಕೆ ನೀವೇ ಒಂದು ಪರಿಹಾರ ಕೊಡಬೇಕು ಸರ್.
ಇವ್ರಿಗೆ ಯಾವುದೇ ರೀತಿಯ ಅನುಕೂಲ ಇಲ್ಲ. ಅಂದರೆ ತುಂಬ ಕಡುಬಡವರು ಇವ್ರಿಗೆ. ಅಂದರೆ ಇವ್ರಿಗೆ ಇವಾಗ ಉಟ್ಟು ಬಟ್ಟೆ ಬಿಟ್ಟರೆ ಬೇರೆ ಏನೂ ಇಲ್ಲ. ಇವಾಗ ಸಾಯಂಕಾಲ ಊಟಕ್ಕೆ ಏನು ಬೇಕು ಏನು ಅಂತಲೂ ಯೋಚನೆ ಮಾಡ್ತಾ ಇದ್ದಾರೆ. ಸೊ ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆಯವರು ಮತ್ತು ಅಧಿಕಾರಿಗಳು, ಏನು ಸರ್ಕಾರ ಇದೆ, ದಯಮಾಡಿ ಈ ಕಡೆ ಗಮನ ಹರಿಸಿ ಇವ್ರಿಗೆ ಏನೇನು ಅನುಕೂಲಗಳು ಕೊಡಬೇಕೋ ಅದನ್ನು ದಯಮಾಡಿ ಕೊಡಿಸ್ಕೊಡಿ ಅಂತೇಳಿ ಈ ಮೂಲಕ ಕೇಳ್ಕೊಳ್ತೀನಿ.
KAHALE KOOGU NEWS Kannada, ಇದು ನಿಮ್ಮ ಕೂಗು, ನಮ್ಮ ಧ್ವನಿ.